ಎಲ್ಲರಿಗೂ ಶುಭೋದಯ. ಇವತ್ತು ಹೊಸ ದಿನ, ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇವರು ಮುಧೋಳದ ಬಾಲ್ಕನಿ ಹತ್ರ ಮುಧೋಳದವರು ಅಜ್ಜಿ. ಈಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಲ್ಲ, ಅದೇ ವಿಡಿಯೋನೇ ಮತ್ತು ಅವ್ರನ್ನೇ ಕರ್ಕೊಂಬಂದು ಮತ್ತೆ ಇನ್ನೊಂದು ವಿಡಿಯೋ ಮಾಡ್ಕೋತಾ ಇದ್ದೆ. ಸೇಮ್ ರೆಸಿಪಿನೇ ಸ್ವಲ್ಪ ಚೇಂಜ್ ಮಾಡ್ತಾ ಇರೋದು. ಸೇಮ್ ಬನ್ನಿ, ಇದು ಏನೇನು ಬೇಕು ನೋಡೋಣ. ಇದಕ್ಕೆ ಸಣ್ಣ ಕಾಳು, ಆಮೇಲೆ ಜೀರಿಗೆ ಹಾಕಿ ಸಣ್ಣಗೆ ಜಜ್ಕೊಂಡು ಇಟ್ಕೊಂಡಿದ್ದು, ಸೈಡ್ ಇಟ್ಕೊಂಡಿದ್ದು. ಇದಾದಮೇಲೆ ಸೇಮ್ ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ ಒಂದು ದೊಡ್ಡ ಬೌಲ್ನಲ್ಲಿ. ಅದಾದಮೇಲೆ ಒಂದು 4 ಟೀ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಅದಾದಮೇಲೆ ಕಡಲೆ ಹಿಟ್ಟು, ಹಸಿ ಕಡಲೆಬೇಳೆ ಹಿಟ್ಟು ಹಾಕೋತಿದ್ದೀನಿ 4 ಸ್ಪೂನಷ್ಟು. ಟೀ ಸ್ಪೂನ್ ಇರ್ತಲ್ಲ ಅದ್ರಲ್ಲಿ ಹಾಕ್ಕೊಳ್ಳಿ, ನಾನು ದೊಡ್ಡ ಸ್ಪೂನಲ್ಲಿ ಹಾಕ್ತಾಯಿದ್ವಿ. ಇದನ್ನು ಹಾಕಿ ಇದಕ್ಕೆ ನಾವು ಕುಟ್ಟಿಟ್ಟಿದ್ವಲ್ಲ ಸಣ್ಣ ಕಾಳು, ಅದಾದಮೇಲೆ ಜೀರಿಗೆನ ಅದನ್ನು ಹಾಕ್ತಾಯಿದ್ದೀವಿ ನೋಡಿ. ಸ್ವಲ್ಪ ಅರಶಿನ ಸೇರಿಸ್ಕೋಬೇಕು ಇದಕ್ಕೆ. ಇದು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಅದು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ, ಬೇಕಂದರೆ ಆಮೇಲೆ ಜಾಸ್ತಿನೂ ಹಾಕ್ಕೋಬೋದು. ನೋಡಿ, ಇವಾಗ ನಾವು ಉಪ್ಪು ಹಾಕೋತಾ ಇದ್ದೀವಿ ಅದಕ್ಕೆ ಎಷ್ಟು ಬೇಕು ಅಂತ ಹೇಳಿ. ಅವ್ರಿಗೆ ನನ್ಗೆ ಗೊತ್ತಿರಲಿಲ್ಲ ಪಾಪ, ಅವ್ರಿಗೆ ಮೊನ್ನೆನೂ ಸೇಮ್ ರೆಸಿಪಿನೇ ಇದೆ, ನೀವು ಹೇಳ್ಕೊಡ್ತೀನಿ ಮಾಡ್ಕೊರಿ ಅಂತಂದರು. ಅದು ನಂಗೆ ಗೊತ್ತಾಗಲ್ಲ ಅಂತ ಹೇಳಿ ಕರ್ಕೊಂಬಂದು ಅವ್ರನ್ನೇ ಕರ್ಕೊಂಬಂದು ಮಾಡಿಸ್ಕೊಂಡಿದ್ದು. ಇದಾದಮೇಲೆ ಅದು ಖಾರ ನಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ, ಖಾರ ಜಾಸ್ತಿ ತಿಂತೀನಿ ಅಂದವ್ರಿಗೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲ ಖಾರ ಕಡಿಮೆ ಅಂತ ಹೇಳಿದರೆ ಕಡಿಮೆನೂ ಹಾಕೋಬೋದು. ಅದಾದಮೇಲೆ ಜೀರೆ ಕರಿಬೇವಿನ ಎಲೆನ ಹಾಗೆ ಹಾಕಲಿಲ್ಲ ಅವರು, ಜಜ್ಜಿ ಹಾಕೋಣ, ಅದಕ್ಕೆ ರೊಟ್ಟಿ ಮಾಡಲಿಕ್ಕೆ ಸರಿಯಾಗಲ್ಲ ಅಂತ ಹೇಳಿ ಜಜ್ಜಿ ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಹಿಟ್ಟನ್ನ ಹಾಕ್ಕೋತಾ ಇದ್ದಾರೆ ಇವರು. ಈ ಥರ ಸ್ವಲ್ಪ ಸ್ವಲ್ಪ ಇದು ರೊಟ್ಟಿ ಹಿಟ್ಟಿಗೆ ಜಿಗಿಟು ಹಾಕ್ಕೊಂಡು ಮಾಡ್ತಿದ್ವಿ, ಇದಕ್ಕೆ ಜಿಗಿಟು ಹಾಕೊಳ್ಳೋಂಗಿಲ್ಲ, ಹಾಗೆ ಮಾಡೋದಂತೆ. ನಾವು ರೊಟ್ಟಿ ತಟ್ಟೋದೆಲ್ಲ ಜಿಗಿಟು ಹಾಕೋಬೋದು ಅಂತ ಹೇಳಿ ಅದನ್ನೇ ಕೇಳ್ತಾ ಇದ್ವಿ. ಇಲ್ಲ ಬೇಡ, ಹಾಗೆ ನಾದ್ಕೊಳ್ಳೋದು ನೀರು ಹಾಕಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ನಾದ್ಕೋತಾ ಇದ್ರು ಇವರು. ನೋಡಿ, ಈ ಥರ ಪೂರ್ತಿ ನಾದ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದಿ, ಮೆತ್ತಗನಲ್ಲ ಈ ಕಡೆ ಗಟ್ಟಿನಲ್ಲ, ಆ ಥರದೊಳಗೆ ಮಾಡ್ಕೋತಾ ಇದ್ರು ಅವರು. ನೋಡಿ, ಈ ಥರ ನಾದ್ಕೋತಾ ಇದ್ರು. ಸ್ವಲ್ಪ ಜಾಸ್ತಿ ಮಿದ್ದಿ ಮಿದ್ದಿ ಇಟ್ವಿ ಅಂದ್ರೆ ಜಿಗಿಟ್ ಬರುತ್ತೆ, ಆಮೇಲೆ ಕೈಯೊಳಗೆಲ್ಲ ಬಡಲಿಕ್ಕೆ ಹರಿದ ತುಂಡು ತುಂಡು ಆಗಂಗಿಲ್ಲ, ಅವಕ್ಕೆ ಉದ್ದಿದ್ರು ಇದು ಮಾಡಿದ್ರು. ಆಮೇಲೆ ಕೈಯಲ್ಲಿ ಹಿಟ್ಟನ್ನು ಪಟ ಪಟ ಹರಿದು ಹರಿದು ಬೀಳೋಂಗಿಲ್ಲ. ಅದಕ್ಕೆ ಸ್ವಲ್ಪ ಜಾಸ್ತಿ ಮಿದ್ಕೋಬೇಕು, ಅಂದರೆ ನೀಟಾಗಿ ಹಿಟ್ಟು ನಾವು ಹೇಗೆ ಯಾವ ಥರ ಇದು ಮಾಡ್ತೀವಿ ಆ ಥರ ಕೈಯಲ್ಲಿ ನೀಟಾಗಿ ಕೊಡುತ್ತೆ, ಇಲ್ಲಾಂದ್ರೆ ಹಿಟ್ಟು ಕಟ್ ಕಟ್ ಕಟಾಗಿ ಬೀಳುತ್ತಂತ ಹೇಳಿ ಸ್ವಲ್ಪ ಜಾಸ್ತಿ ನಾದ್ಕೊಳತ್ತೀವಿ. ಇವಾಗ ನೋಡಿ, ಒಂದು ರೊಟ್ಟಿ ಮಾಡಲಿಕ್ಕೆ ಒಂದು ಸ್ವಲ್ಪ ಅಷ್ಟೇ ತೊಗೊಂಡ್ರು, ಒಂದು ಉಳ್ಳಿ ಮಾಡ್ಕೋತೀವಲ್ಲ ಆ ರೀತಿಯಾಗಿ ತೊಗೊಂಡು ಅವಾಗ ಅದನ್ನ ಕೈಯಲ್ಲೇ ಜಾಸ್ತಿ ಮಿದ್ಕೋತಿದ್ದಾರೆ ಅದನ್ನೆಲ್ಲ. ಈ ಥರ ನಾವು ಕೈ ತಟ್ಟೋದು ಬಿಟ್ಬಿಟ್ಟಿದ್ದೀವಲ್ಲ, ಗೊತ್ತೇ ಆಗಿಲ್ಲ ಈ ಥರ ಕೈಯಲ್ಲಿ ಮಾಡ್ಕೊಳ್ಳೋದು. ಬಡೆ ಬಡೆ ಉಳ್ಳಿ ಹರಿಯೋದು, ಲಟ್ಟಣಿಗೆ ತೊಗೊಂಡು ಲಟ್ಟಿಸೋದೇ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ. ನಾವು ಆ ಥರನೇ ಮಾಡೋದು ಅಂತ ಹೇಳಿ ಗೊತ್ತಾಗ್ತದೆ ನೋಡಿ. ಇವರೆಲ್ಲ ರೊಟ್ಟಿ ಹೇಗೆ ಮಾಡೋದು ಅದನ್ನೆಲ್ಲ ತಟ್ಟಿ ತಟ್ಟಿ ಕೈಯಾಗ ತಟ್ಟಿ ಅದನ್ನೆಲ್ಲ ತೋರಿಸ್ತಿದ್ದಾರೆ ಇವಾಗ. ಆಮೇಲೆ ಮತ್ತೆ ರೊಟ್ಟಿ ತಟ್ಟಲಿಕ್ಕೆ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಅದನ್ನ ಇವಾಗ ತಟ್ಟಾಕ್ತಿದ್ದಾರೆ ನೋಡಿ. ಈ ಥರ ಇವ್ರನ್ನ ಕರ್ಕೊಂಬಂದು ಪಾಪ ನಮ್ಗೆ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿ ಜಾಸ್ತಿ ಕಾಡಿ ಕಾಡಿ ಇಲ್ಲೇ ಬಾರಮ್ಮ ಮಾಡ್ಕೊಡ್ತೀನಿ, ಮನೇಲೇ ತಿನ್ಬಾ ತಿನ್ಬಾ ಅಂತ ಹೇಳಿ ಹೇಳ್ತಿದ್ರು. ಅವ್ರು ನಾವೇ ಕರ್ಕೊಂಬಂದು ಮನೆಯಲ್ಲೇ ಮಾಡಿಸ್ಕೊಂಡಿದ್ದು. ಪಾಪ ಬಂದು ಎಷ್ಟೊತ್ತನ ನಿಂತು ಮಾಡಿಕೊಟ್ಟೋಗಿದ್ದಾರೆ, ಹೇಳ್ಕೊಟ್ಟೋಗಿದ್ದಾರೆ. 2 ದಿನ ಕಂಟಿನ್ಯೂ ಬಂದು ಬಂದು ಹೇಳ್ಕೊಟ್ಟಿದ್ದಾರೆ. ನಾವೇನು ಮಾಡ್ತೀವಿ ಎಲ್ಲ ಹೇಳ್ಕೊಡ್ತೀವಿ ತಗೊಳ್ರಿ ನಿಮಗೆ ಅಂತ ಹೇಳಿ ಎಲ್ಲ ಮಾಡ್ಕೊಡ್ತಿದ್ರು. ಇವಾಗ ಹಿಂಗೆ ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ, ಇಲ್ಲಾಂದ್ರೆ ಕೈಗೆ ಅಂಟ್ಕೊಂಡೆಲ್ಲ ಹರಿಯುತ್ತಲ್ಲ, ಸ್ವಲ್ಪ ಮೇಲೆ ಮೇಲೆ ಹಿಟ್ಟು ಹಚ್ಚಿ ಹಚ್ಚಿ ತಟ್ಟಬೇಕು. ಆಮೇಲೆ ಇದು 8 ದಿನ ಇಟ್ಟು ಕಂಟಿನ್ಯೂ ಎಲ್ಲರೂ ಅವರೇ ಹೇಳ್ತಾಯಿದ್ರು, ನಾವೆಲ್ಲರೂ ಟ್ರಿಪ್ಪಿಗೆ ಹೊಂಟ್ವಿ, ಊರುಗಳ ಹೊರಗೆ ಹೊಂಟ್ವಿ ಅಂದರೆ ಈ ಥರ ಮಾಡ್ಕೊಂಡು ಇಟ್ಕೊಂಡು ಕಟ್ಕೊಂಡು ಹೋಗ್ತೇವೆ, 8 ದಿನ ಆದರೂ ಏನೂ ಆಗಲ್ಲ, ಚಲೋ ಬರ್ತಾವೆ. ಆಮೇಲೆ ನಾವು 2 ದಿನಕ್ಕೊಮ್ಮೆ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಈ ಥರ ಶೆಕೆ ಆದರೆ ಇನ್ನೂ ಟೇಸ್ಟ್ ಬರುತ್ತೆ ಮೊಸರೊಳಗೆ ಹಚ್ಕೊಂಡು ತಿನ್ನೋಕಂತ ಹೇಳಿ ಹೇಳ್ತಾ ಇದ್ರು ಇವರು. ನಮಗೂ ಇದ್ರ ಆ ಕಡೆ ಗುಲ್ಬರ್ಗ ಸೈಡ್ ಜಾಸ್ತಿ ಅಂತ ಇದು ಮಾಡೋದು ನಮ್ಗೆ ಗೊತ್ತಿರಲಿಲ್ಲ. ಇದು ಇವ್ರು ಮಾಡೋದು ಅವ್ರು ಮಾಡೋದು ನಮ್ಗೆ ವೆರೈಟಿ ಆಗಿತ್ತು, ಅದಕ್ಕೆ ಮಾಡಿಕೊಡಿ ಅಂತ ಹೇಳಿ ಮಾಡಿಸ್ಕೊತಾ ಇದ್ವಿ. ನೋಡಿ ಇವಾಗ ತಟ್ಟೋದು ಅದೆಲ್ಲ ರೊಟ್ಟಿ ಮಾಡೋದು ಆಯಿತು. ಪೂರ್ತಿ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದಾರೆ ಪೂರ್ತಿ. ಅದು ಎಷ್ಟು ಇದೆ ಅಲ್ಲ ಅದ್ರ ಪೂರ್ತಿ ಎಣ್ಣೆ ಸವರ್ತಾ ಇದ್ದಾರೆ ನೋಡಿ. ಈ ಥರ ಎಣ್ಣೆ ಸವರಿ ಆಲ್ರೆಡಿ ಆಗಲೇ ಹಂಚು ಕಾಯಕ್ಕಿಟ್ಟಿದ್ವಲ್ಲ, ಆಗಲೇ ಹಂಚು ಕಾದಿದ್ದ. ಇವಾಗ ಅದನ್ನು ಎಣ್ಣೆ ಹಚ್ಚಿದ್ದನ್ನೇ ಅದು ತವೆಗೆ ಹಾಕಬೇಕು. ಆಗ ಈ ಮೈ ಈ ಕಡೆ ನಾವು ಬಟ್ಟೆ ಅದು ತೊಗೊಂಡು ನೀರು ಹಚ್ತಿರ್ತೀವಿ, ಹಾಗೆ ಇದನ್ನು ಮಾಡ್ತಿರ್ತೀವಿ. ನಮ್ಮ ಕೈ ಸುಡುತ್ತೆ ಅಂತ ಹೇಳಿ ಮುಟ್ಟಲ್ಲ ಇವರೆಲ್ಲ. ಏ ಇಲ್ಲ ಅದೆದಕ್ಕೆ ಬೇಕು, ಬಟ್ಟೆ ಸರಿ ಆಗಲ್ಲ ಅದಕ್ಕೆ ಅಂತ ಹೇಳಿ ಕೈಲೇ ನೋಡಿ ಕೈ ಎದ್ದಿ ನೀರು ತೊಗೊಂಡು ಹಚ್ತಾ ಇದ್ದಾರೆ. ಕೈಲೇ ಸವರ ಬಿಟ್ಟಿದ್ದಾರೆ, ಕೈ ಸುಡಲ್ಲ ನಿಮಗಂತ ನಾವು ಕೇಳತ್ತೆ. ಏ ಇಲ್ಲ ಇದು ನಮಗೆ ರೂಢ ಇದೆ, ಹಿಂಗೆ ಮಾಡ್ತೀವಿ ನಾವು, ಎಷ್ಟು ರೊಟ್ಟಿ ಮಾಡಿದ್ರು ಇದೇ ಥರನೇ ಮಾಡ್ತಾರಂತ ಅವ್ರು. ಹೊಟ್ಟೆ ಕೈ ಆ ಬಟ್ಟೆ ತೊಗೊಂಡು ನೀರು ಹಚ್ಚೋದೇ ಇಲ್ಲ, ಕೈಲೇ ಈ ಥರ ಸವರಿ ಎಲ್ಲ ಕಡೆ ನೋಡಿ ಈ ಥರ ಸವರ್ತಾ ಇದ್ದಾರೆ. ಈ ಥರ ಅವರೆಲ್ಲ ಸವರಿ ಇದು ಮಾಡಿದರು. ಇದಾದಮೇಲೆ ಅದನ್ನ ಹೊಳಿಸಿ ಹಾಕ್ಬೇಕು ಕೈಲಿ, ಅದನ್ನೇ ಕೈಲೇ ಹೊಳಸ್ತಾ ಹಾಕ್ತಾ ಇದ್ರು. ನಾವು ಸ್ಪೂನ್ ತೊಗೋರಿ ಅಂದ್ರೆ ತೊಗೊಳತಿರ್ಲಿಲ್ಲ, ಚುಚುಗ ತೊಗೊಂಡು ಹೊಳಸ್ರಿ ಅಂತ ಹೇಳಿ ಏನು ಇದು ಮಾಡತ್ತಿರ್ಲಿಲ್ಲ. ಇವಾಗ ನೋಡಿ ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದಾರೆ. ಈ ಥರ ಪೂರ್ತಿ ಮೈ ಎರಡು ಕಡೆನೂ ಎಣ್ಣೆ ಹಾಕಿ, ಫಸ್ಟ್ ಒಂದು ಕಡೆ ಎಣ್ಣೆ ಹಾಕಿ ಹಾಕೋದು, ಅದಾದಮೇಲೆ ನೀರು ಹಚ್ಚಿದ ಮೇಲೆ ಮತ್ತೆ ಎಣ್ಣೆ ಹಚ್ಚೋದು. ಇದಕ್ಕೆ ಎಣ್ಣೆ ಹಚ್ಚಿ ನೋಡಿ ತೊಗೊಳ್ಳಿ ತೊಗೊಳ್ಳಿ ಅಂದರೆ ತೊಗೋತಾ ಇರಲಿಲ್ಲ. ಇವಾಗ ನಾವೇ ಹೇಳಿ ಇದು ಮಾಡಿದ್ಮೇಲೆ ಸ್ವಲ್ಪ ತೊಗೊಂಡು ತೆಗಿತಾ ಇದ್ದಾರೆ. ಇವಾಗ ಅದು ಹೊಳಿಸಿ ಹಾಕ್ತಾ ಇದ್ದಾರೆ. ಒಂದು ಮೈ ಇದಿರುತ್ತಲ್ಲ, ಮತ್ತು ಈ ಕಡೆ ಒಂದು ಸೇಮ್ ರೊಟ್ಟಿ ಬೇಯಿಸ್ತೇವಲ್ಲ ಅದೇ ರೀತಿಯೇ, ಆದ್ರೆ ಮಾಡೋ ರೀತಿ ಚೇಂಜು. ನಾವು ಪೂರ್ತಿ ಜೋಳದ ಹಿಟ್ಟು ತೊಗೊಂಡು ಮಾಡಿರ್ತೀವಿ, ಇವರು ಎರಡು ಮಿಕ್ಸ್ ಮಾಡ್ಕೋತಾರೆ ಎಲ್ಲ ಹಿಟ್ಟನ್ನು. ಇದು ಮೊಸರು ಹಚ್ಕೊಂಡು ಏನೋ ಟೇಸ್ಟ್ ಬರುತ್ತೆ ಅಂತ ನಾವು ಇದು ಫಸ್ಟ್ ಟೈಮ್ ಅವ್ರ ಕಡೆ ಮಾಡಿಸ್ಕೊಂಡಿದ್ದು. ಎಲ್ಲ ಮಿಕ್ಸ್ ಮಾಡಿ ಹಿಟ್ಟು ಮಾಡ್ಕೊಂಡಿರೋದ್ರಿಂದ ಮಿಲೆಟ್ ಮಿಕ್ಸ್ ಕತೆ ನಾವು ಹೊರಗಡೆ ತೊಗೊಂಬಂದು ತಿನ್ನೋಕ್ಕಿಂತ ಮನೆಯಲ್ಲೇ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಈ ಥರ ಬೇರೆ ರೆಸಿಪಿನೂ ಟ್ರೈ ಮಾಡಿದರೆ ನಮಗೂ ಟೇಸ್ಟ್ ಬರುತ್ತೆ. ಹಾಗೆ ಹೊರಗಡೆ ಹೋಗಿ ನಾವು ಮಿಲೆಟ್ ಮಿಕ್ಸ್ ಅಂತ ಹೇಳಿ ಬೇರೆ ಬೇರೆ ಥರದ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ತೊಗೊಂಬಂದು ತಿನ್ನೋಕ್ಕಿಂತ ನಮ್ಮ ಮನೆಯಲ್ಲೇ ಆರೋಗ್ಯಕರ ಹಿಟ್ಟು ಇದನ್ನು ಆರೋಗ್ಯಕರ ತಿಂಡಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಇದು 8 ದಿನ ಗಂಟ್ಲೇನು ಕೆಡೋಂಗಿಲ್ಲ ಅಂತೆ, ನಾವು ತೆಗೆದಿಟ್ಕೊಂಡು ತಿನ್ಬೋದು. ಒಂದು ಸಾರಿ ಮಾಡ್ಕೊಂಡ್ವಿ ಅಂದರೆ 8 ದಿನದ ತನಕ ಸ್ಟಾಕ್ ಮಾಡಿ ಇಟ್ಕೋಬೋದಲ್ಲ, ಬೆಟ್ರ್. ನೋಡಿ ದಪಾಟಿ ರೆಡಿ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಆಲ್ರೆಡಿ ಅವರು ನಮ್ಮ ಮಕ್ಕಳಿಗೆಲ್ಲ ಅವರೇ ತಿನ್ನಿಸ್ತಾ ಇದ್ದಾರೆ. ನಮ್ಮ ಯಶ್ನಿ ಅಂತೂ ಪೂರ್ತಿ ಅಮ್ಮ ಅಜ್ಜಿ ಅಜ್ಜಿ ಅಂತ ಹೇಳಿ ಫುಲ್ ಕ್ಲೋಸ್ ಆಗಿಬಿಟ್ಟಿದ್ದಾಳೆ. ಅವರೇ ತಿನ್ನಿಸೋದು, ಅವರೇ ಇದನ್ನು ಮಾಡೋದು ಮಾಡ್ತಿರೋದು, ಕರ್ಕೊಳ್ಳೋದು ಮಾಡ್ತಾ ಇರ್ತಾರೆ. ನೋಡಿ ದಪಾಟಿ ಇಷ್ಟು ನೀಟಾಗಿ ಬಂದಿದೆ. ನೀವು ಒಂದು ಸರಿ ಟ್ರೈ ಮಾಡಿ. ಇದ್ರೊಳಗೆ ಮೊಸರು ಹಚ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿ ಬರುತ್ತೆ ಅಂತ ನೀವು ಒಂದು ಸರಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದ್ರ ಜೊತೆಗೆ ಬೆಲ್ ಬಟನ್ ಅಂತ ಒತ್ತಿ, ನಾನು ಹೊಸ ವಿಡಿಯೋ ಯಾವುದೇ ಹಾಕಿದ್ರು ನಿಮಗೆ ಅಪ್ಡೇಟ್ ಆಗುತ್ತೆ.
ನಿಮಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆ ರೆಸಿಪಿಯನ್ನು ಮಾಡಿ ನಿಮ್ಗೆ ಹಾಕ್ತೀನಿ. ನನ್ನ ವಿಡಿಯೋಗಳು ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you ಎಲ್ಲರಿಗೂ.